Hi friends, welcome back to the channel. ನಾನು ನಿಮ್ಮ ಕಲ್ಪನಾ. ಸೊ ಇವತ್ತು ಮಾರ್ನಿಂಗಿಂದ ಎಲ್ಲ ಆಲ್ಮೋಸ್ಟ್ ಕೆಲಸ ಆಯಿತು. ಸೊ ಮಾರ್ನಿಂಗೆಲ್ಲ ಬ್ಲಾಗ್ ಮಾಡೋಕ್ಕಾಗಲಿಲ್ಲ. ಇವತ್ತು ಬೆಳಗ್ಗೆ ಟೊಮೊಟೊ ಗೊಜ್ಜು ಮತ್ತು ರೈಸು ಮಾಡಿದ್ದೆ, ಟೊಮೊಟೊ ಹಣ್ಣಿನ ಸಾಂಬಾರು ಮಾಡಿದ್ದೆ. ಸೊ ನಮ್ಮ ಮನೆಯವರಿಗೆ ಇವಾಗ ತಾನೇ ಟಿಫನ್ ಎಲ್ಲ ಮುಗಿಸ್ಕೊಂಡು ಹೊರಟರು ಡ್ಯೂಟಿಗೆ. ಸೊ ನನ್ನ ಮನೇಲಿ ಸ್ವಲ್ಪ ಅದು ಇದು ಕೆಲಸ ಮುಗಿಸ್ಕೊಂಡು ಈಗ ನನ್ನ ಮಗಳಿಗೆ ಸ್ನಾನ ಮಾಡಿಸೋಣ ಅಂದ್ಬಿಟ್ಟು ಹೊರಡ್ತಾ ಇದ್ದೀನಿ. ಸೊ ಸ್ನಾನಕ್ಕೆ ನಾನು ಏನು ಯೂಸ್ ಮಾಡ್ತೀನಿ ನನ್ನ ಮಗಳಿಗೆ ಇವಾಗ ಅಂದರೆ, ಬಾಡಿ ಬಿಟ್ಕೊಂಡು ನಿಂತಿದ್ದಾಳೆ ಅವಳೀಗ. ಈಗ ಹರಳೆಣ್ಣೆ ತಂದಿದ್ದಾರೆ. ಸೊ ಹಾಗಾಗಿ ಅವಳಿಗೆ ಹರಳೆಣ್ಣೆ ಯೂಸ್ ಮಾಡ್ತಿದ್ದೀನಿ. ಅವಳು ಹುಟ್ಟಿದಾಗಿಂದ ನಾನು ಇಲ್ಲಿವರೆಗೂ ಅವಳಿಗೆ ಹರಳೆಣ್ಣೆನೇ ಯೂಸ್ ಮಾಡಿಲ್ಲ ಅಂತ ಹೇಳ್ಬೋದು. ಹರಳೆಣ್ಣೆ ಬಂದು ಹರಳೆಣ್ಣೆ ಕೊಬ್ಬರೆಣ್ಣೆ ಎರಡು ಮಿಕ್ಸ್ ಮಾಡಿ, ಇಲ್ಲಿ ಸ್ವಲ್ಪ ಸೌಂಡು ಮನೆಯೆಲ್ಲ ಮಾಡ್ತಾಯಿದ್ದಾರೆ, ಹಾಗಾಗಿ ನನಗೆ ವಾಯ್ಸ್ ಓವರ್ ಕೊಡೋಕ್ಕೂ ಆಗಲ್ಲ, ಡೈರೆಕ್ಟಾಗಿ ಮಾತಾಡೋಕ್ಕೂ ಆಗಲ್ಲ, ಅಡ್ಜಸ್ಟ್ ಮಾಡ್ಕೊಳ್ಳಿ. ಸೊ ಇದು ಹರಳೆಣ್ಣೆ ಮತ್ತು ಕೊಬ್ಬರೆಣ್ಣೆ ಎರಡನ್ನೂ ಮಿಕ್ಸ್ ಮಾಡಿಬಿಟ್ಟು ಬಿಸಿ ಮಾಡಿ ಎತ್ತಿಟ್ಟಿದ್ದೀನಿ ಅವಳಿಗೋಸ್ಕರ ಅಂತಲೇ.
ಜೋ ಜೋ ಅಂತ.
ಸೊ ಇದರಲ್ಲೇ ಡೈಲಿ ಒಂದು ಬೌಲ್ಗೆ ಹಾಕೊಂಡ್ಬಿಟ್ಟು ಅವಳಿಗೆ ಎಣ್ಣೆ ಮಸಾಜ್ ಮಾಡಿಬಿಟ್ಟು ಒಂದು ಸ್ವಲ್ಪ ಹೊತ್ತು ಬಿಟ್ಟು ಒಂದು ಕಾಲು ಗಂಟೆ ಅರ್ಧ ಗಂಟೆ ಆ ಥರ ಬಿಟ್ಬಿಟ್ಟು ಸ್ನಾನ ಮಾಡಿಸ್ಬಿಡ್ತೀನಿ. ಸೊ ಈಗ ಎಣ್ಣೆ ಮಸಾಜ್ ಮಾಡಬೇಕು, ಹಾಗೆಯೇ ನಿಮಗೆ ತೋರಿಸೋಣ ಅಂತ ಅನ್ನಿಸ್ತು, ಹಾಗಾಗಿ ಬಂದೆ. ಆಮೇಲೆ ಅವಳಿಗೆ ಪೇಂಟಿಂಗ್ ಬುಕ್ ಬೇರೆ ತಂದಿದ್ದೀನಲ್ಲ, ಮೊನ್ನೆ ತಾನೇ ತೊಗೊಂಡಿದ್ದೀನಿ ಪೇಂಟಿಂಗ್ ಬುಕ್ಕು. ಸೊ ಅವಳು ಇವಾಗ ಪೇಂಟಿಂಗ್ ತೊಗೊಂಡ್ಬಿಟ್ಟು ಪೇಂಟಿಂಗ್ ಬುಕ್ ಮಾಡೋಕ್ಕೆ ಕೂತಿದ್ದಾಳೆ.
ಇಲ್ಲಿ.
ಕೊಡು. ಹ್ಞೂ ಈ ಥರ ಮಾಡ್ತಾನೇ ಇರ್ತಾಳೆ, ಈ ಥರ ಮಾಡ್ತಾ ಇರ್ತಾಳೆ ನೋಡಿ. ಕಲರ್ ಅವಳೇ ಮ್ಯಾಚ್ ಮಾಡ್ಕೊಂಬಿಟ್ಟು ಪಿಂಕ್ ಡ್ರೆಸ್ಸು ಅಂದ್ಬಿಟ್ಟು ಪಿಂಕ್ ಮಾಡ್ತಾಯಿದ್ದಾಳೆ. ಈ ಕಡೆಗೂ ಒಂದೆರಡು ಮಾಡಿದ್ದಾಳೆ. ತುಂಬ ಇಂಟ್ರೆಸ್ಟ್ ಬಂದಿದೆ.
ನಾನು
ಹಾಂ, ಇಲ್ಲೊಂದಿದೆ, ಇರಿ ಇರು
ನಾನು ತರ್ತೀನಿ.
ಇರಮ್ಮ. ನೋಡಿ, ಒಂದೆರಡು ಮಾಡಿದ್ದಾಳೆ. ಇದಕ್ಕೆ ಹೇರ್ ಕಲರ್ ಸಿಕ್ಕಿಲ್ಲ, ಹಾಗಾಗಿ ಹಾಗೇ ಬಿಟ್ಟಿದ್ದಾಳೆ. ಈ ಸೈಡು ಇದು ಫುಲ್ ಆಗಿದೆ. ಫೇಸ್ಗೆಲ್ಲ ಅವಳೇ ಸೆಲೆಕ್ಟ್ ಮಾಡಿದ್ದಾಳೆ.
ನಾನು ಮಾಡಬೇಕು.
ಅವನು ಇಂಟ್ರೆಸ್ಟು ಮಾಡಲಿ, ತರಿಸಿದ್ದೆ, ತರಿಸಿದ್ಕೊಂದು ಯೂಸ್ ಆಗ್ತಾಯಿದೆ, ಖುಷಿ. ಈಗ ಅವಳಿಗೆ ಆಯಿಲ್ ಮಸಾಜ್ ಮಾಡ್ತೇನಂತೆ, ನೆಕ್ಸ್ಟ್ ಬ್ಲಾಗ್ ಕಂಟಿನ್ಯೂ ಮಾಡ್ತೇನಂತೆ. ರೆಡಿ ಈಗಿದ್ದಾಳೆ, ಇವಾಗ ಆಯಿಲ್ ಹಚ್ಬಿಟ್ಟು ನೆಕ್ಸ್ಟ್ ಸ್ಟಾರ್ಟ್ ಮಾಡೋಣ. ಮಾಡಿದೆ ಈ ಫೇಸ್ಗೆಲ್ಲ ಮಸಾಜ್ ಮಾಡಿದ್ನಲ್ಲ, ಸೊ ಮಕ್ಕಳಿರುವಾಗ ಸೊ ಮಕ್ ಚಿಕ್ಕ ಚಿಕ್ಕದ್ರಲ್ಲಿ ನಾವು ಈ ಥರ ಮಾಡ್ಬೇಕಂತ ಹೇಳ್ತೀವಿ. ಇನ್ನೊಂದು ಸಲ ಹಾಗೆಯೇ ನಾನು ಇವಾಗಲೂ ಮಾಡ್ತಾನೆ ಇರ್ತೀನಿ ಅವಳಿಗೆ. ಎಲ್ಲ ಮಾಯ್ಶ್ಚರೈಸರ್ ಆಗಿ ಡೆಡ್ ಸ್ಕಿನ್ ಎಲ್ಲ ಹೊರಟೋಗಿ ಒಳ್ಳೆ ಸ್ಕಿನ್ ಬರುತ್ತೆ. ಆಟ ಆಡ್ತಿರ್ತಾರೆ, ಬೆವರ್ತಾ ಇರ್ತಾರಲ್ಲ ಎನಿ ಟೈಮು. ಸೊ ಈ ಥರ ಮಾಡೋದ್ರಿಂದ ಅವ್ರಿಗೆ ಹೆಲ್ಪ್ ಆಗುತ್ತೆ ಅಂತ ಈ ಥರ ಉಜ್ಜಬೇಕು. ಸೊ ನನ್ನ ಮಗಳಿಗೆ ಫುಲ್ ನಾನು ಆಯಿಲ್ ಮಸಾಜ್ ಮಾಡೋದು ವೀಡಿಯೋ ಮಾಡ್ಕೊಂಡಿದ್ದೆ, ಬಟ್ ಅದು ಯೂಟ್ಯೂಬಲ್ಲಿ ಕ್ಲೈಮ್ ಆಗ್ತಾಯಿದೆ. ಸೊ ಹಾಗಾಗಿ ನಾನು ಅಪ್ಲೋಡ್ ಮಾಡೋದಕ್ಕಾಗಲಿಲ್ಲ. ಸೊ ಇನ್ನೊಂದು ಸರಿ ನಾನು ಅವಳನ್ನ ಅಪ್ಲೋಡ್ ಮಾಡ್ತಾ ಇರೋದು ಈಗ ಎರಡನೇ ಸಾರೆ. ಸೊ ಜಸ್ಟ್ ಅವಳಿಗೆ ಇವಾಗ ಎಲ್ಲ ಆಯಿಲ್ ಮಸಾಜ್ ಚೆನ್ನಾಗಿ ಎಲ್ಲ ಬಾಡಿ ಫುಲ್ ಮಸಾಜ್ ಮಾಡಿ ಸ್ನಾನ ಮಾಡಿಸಿ ಇವಾಗ ಕ್ರೀಮ್ ಹಾಕ್ಬಿಟ್ಟು ಅವಳನ್ನ ರೆಡಿ ಮಾಡಿಬಿಟ್ಟಿದ್ದೀನಿ. ಈಗ ಇಷ್ಟು ಮಾಡಿದರೆ ಆಯಿತು. ಅವಳದು ಹಣೆಗೆ ಒಂದು ಬಿಂದಿ ಇಟ್ಬಿಟ್ಟು ಕೋಮ್ ಮಾಡಿಕೊಂಡ್ರೆ ಅವಳ ಪಾಡಿಗಳು ಆಟ ಆಡ್ತಾಳೆ. ಸ್ನಾನ ಮಾಡಿಸಿದ್ದೀನಿ ಆ್ಯಕ್ಚುಲಿ, ಹಾಗಾಗಿ ಏನು ಅವಳಿಗೆ ತಲೆಗೇನು ಮಾಡಿಲ್ಲ. ನನ್ನ ಮಗಳನ್ನ ರೆಡಿ ಮಾಡೋದಂದರೆ ನನಗೆ ಯಾವಾಗಲೂ ಒಂಥರ ಖುಷಿ ಅಂತ ಹೇಳ್ಬೋದು. ಅದರಲ್ಲಿ ಹೆಣ್ಮಕ್ಳನ್ನ ಈ ಥರ ರೆಡಿ ಮಾಡಿಬಿಟ್ರೆ ಎಷ್ಟು ಕ್ಯೂಟಾಗಿ ಕಾಣ್ತಿದ್ದಾರಲ್ವ, ಕಾಣ್ತಿದ್ದಾಳೆ ನನ್ನ ಮಗಳು. ಸೊ ಅವಳು ನೋಡೋದಕ್ಕೆ ನನಗೆ ತುಂಬ ಖುಷಿ. ಅವಳು ಯಾವ ಕಡೆಗೂ ಶೇಕ್ ಆಗ್ತಿಲ್ಲ, ಸ್ವಲ್ಪ ಶೇಕ್ ಆಗು ಅಂತ ಹೇಳ್ತಾ ಇದ್ದೀನಿ. ಆಮೇಲೆ ಅವಳು ಇವಾಗ ಹೋಗ್ಬಿಟ್ಟು ಅವಳು ಒಂದು ಫೇವ್ರೇಟ್ ಆದಂಥ ಒಂದು ಚಿಂಟೂಸ್ ಎಲ್ಲ ನೋಡ್ತಾ ಇರ್ತಾಳೆ. ಅದೇನೋ ಪಾವ್ ಪಟ್ರೋಲು, ಶಿವ, ರುದ್ರ ಅವೆಲ್ಲ ಬರ್ತಿರ್ತವೆ, ಅವನ್ನ ನೋಡ್ತೀನಿ ಅಂತ ಹೇಳ್ತಾ ಇದ್ದಾಳೆ. ಸೊ ಇದಾದಮೇಲೆ ಅವಳನ್ನು ಅವಳ ಪಾಡಿಗೆ ಬಿಟ್ಬಿಟ್ಟೆ. ಸೊ ನೆಕ್ಸ್ಟ್ ನಾನು ಬ್ಲಾಗ್ ಏನು ಮಾಡೋದಕ್ಕೆ ಹೋಗಲಿಲ್ಲ, ಈವ್ನಿಂಗಲ್ಲಿ ಬ್ಲಾಗ್ ಮಾಡೋಣ ಅಂದ್ಬಿಟ್ಟು ಬ್ಲಾಗ್ ಮಾಡ್ತಾಯಿದ್ದೀನಿ ಈವ್ನಿಂಗಲ್ಲಿ. ಸೊ ನೋಡ್ಬೋದು ಈ ಬ್ಲಾಗ್ ಸ್ಟಾರ್ಟ್ ಆಯಿತು.
ಆದಮೇಲೆ ಈಗ ತೊಂಡೆಕಾಯಿ ಇತ್ತು ನಮ್ಮ ಮನೇಲಿ, ತೊಂಡೆಕಾಯಿ ತೊಗೊಬಂದಿದ್ರು.
ಈಗ
ಸೊ ಹಾಗಾಗಿ ತೊಂಡೆಕಾಯಿ ಪಲ್ಯ ಮಾಡೋಣ ಅಂತ ಅಂದ್ಬಿಟ್ಟು ತೊಂಡೆಕಾಯಿ ಪಲ್ಯ ಮಾಡೋದಕ್ಕೆ ಸೊ ಈಗ ಕಿಚನಿಗೆ ಬಂದಿದ್ದೀನಿ. ಈಗ ನಮಗೆ ಏನೇನು ಬೇಕು ಎಲ್ಲ ಕಟ್ ಮಾಡಿ ಇಟ್ಕೋತಾ ಇದ್ದೀನಿ. ಒಗ್ಗರಣೆ ಹಾಕೋದಕ್ಕೆ ಈರುಳ್ಳಿ, ಟೊಮೊಟೊ ಮತ್ತು ಬೆಳ್ಳುಳ್ಳಿ, ಕರಿಬೇವು ಅವೆಲ್ಲ ಬೇಕಲ್ಲ, ರೆಡಿ ಮಾಡ್ಕೋತಾ ಇದ್ದೀನಿ. ಹಾಗೆಯೇ ತೊಂಡೆಕಾಯಿ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಅದನ್ನೇ ನಿಮಗೆ ತೋರಿಸ್ದೆ ತೊಂಡೆಕಾಯಿ ತಂದಿದ್ರು ಅಂತ. ನನ್ನ ಮಗಳಲ್ಲಿ ಕೂಡ ಸೆಂಟ್ರಲ್ ಬಂದು ಬಂದು ಏನೇನೋ ಆ್ಯಕ್ಟಿವಿಟೀಸ್ ಮಾಡ್ತಾ ಇರ್ತಾಳೆ. ಸೊ ಅವಳ ಜೊತೆಗೆ ಮಾತಾಡ್ಕೊತ ಅವಳು ಒಬ್ಬಳೇ ಆಗ್ತಾಳಲ್ಲ, ಏನಾದರೂ ಅವಳು ಆ್ಯಕ್ಟಿವಿಟೀಸ್ ಬೇಕಾಗುತ್ತೆ, ಬರ್ತಾಳೆ. ಸಮ್ ಟೈಮ್ ಆಟ ಆಡಿಬಿಟ್ಟು ಒಬ್ಬಳೇ ಆಟ ಆಡಿ ಆಟ ಆಡಿ ಸುಸ್ತಾದಮೇಲೆ ಬರ್ತಾಳೆ ನನ್ನ ಹತ್ರ. ಏನಾದರೂ ಆ್ಯಕ್ಟಿವಿಟೀಸ್ ಮಾಡಿಬಿಟ್ಟು ನೋಡಿ ಈ ಥರ ತಗೊಬಂದು ತೋರಿಸ್ತಾಳೆ.
ನೋಡಿ ಫುಲ್ ಗೋಡೆ ಇಲ್ಲ, ಫುಲ್ ಇಟ್ಕೊಂಡು, ಇದು ಫುಲ್ ಗೋಡೆ.
ಬಿದ್ದೋಗುತ್ತೆ, ಇಲ್ಲಿ ಬಿದ್ದೋಗುತ್ತೆ. ಅಮ್ಮ ಇನ್ನು ಅಮ್ಮ
ಇಲ್ಲಿ ಇಲ್ಲಿ ಇಟ್ಕೊಂಡಿನಪ್ಪ ನೋಡು.
ಅದು ತೋರ್ಸೋಕ್ಕೂ ಬಿಡ್ತಾ ಇಲ್ಲ ಅವಳು ನನಗಿಲ್ಲಿ.
ಅಮ್ಮ ಇಲ್ಲಿ ಗ್ಯಾಪ್ ಐತಿ, ಬದ್ದೋಗಂಗಾಗ್ತೈತಿ ಇಲ್ಲಿ ಇಲ್ಲಿ.
ಅವಳು ತೋರಿಸ್ತಾ ಹೇಳ್ತಾ ಇದ್ದಾಳೆ ಅದು ಸ್ಕೂಲ್ ಅಂತೆ, ರೆಡಿ ಮಾಡ್ಕೊಂಡು ತೊಗೊಬಂದಿದ್ದಾಳೆ. ಈ ಥರ ಸ್ಕೂಲ್ ಥರ ಅಮ್ಮ ಇದು, ಆರ್ಚ್ ಇದು, ಇದೆಲ್ಲ ಒಳಗಡೆ ಹೋಗೋದು, ಈ ಕಡೆ ಗೋಡೆ, ಈ ಥರ ಎಲ್ಲ ಕಟ್ಟಿದ್ದೀನಿ ಅಂತ ಹೇಳ್ಕೊಂಡು ತೊಗೊಬಂದಿದ್ಲು. ಅದನ್ನು ತೋರಿಸ್ತಾ ಇದ್ದೀನಿ, ಅದನ್ನು ತೋರ್ಸೋಕ್ಕೂ ಬಿಡ್ತಾಯಿಲ್ಲ, ಅವಳೇ ಎಕ್ಸಿಬಿಷನ್ ಮಾಡಬೇಕಂತೆ ಅದನ್ನು. ಸೊ ಹಾಗೆ ಅವಳದು ಒಂದು ಆ್ಯಕ್ಟಿವಿಟೀಸ್ ಎಲ್ಲ ನಡೀತಾನೆ ಇರುತ್ತೆ. ಸೊ ಅದ್ರ ಜೊತೆ ಜೊತೆಗೆ ನನ್ನ ಕೆಲಸನೂ ಕೂಡ ಕಂಟಿನ್ಯೂ ಆಗ್ತಾ ಇದೆ.
ಎಕ್ಸ್ಪ್ಲೇನ್ ಮಾಡಿದೆ.
ನೀವು ನಮ್ಮ ಲೈಕ್ ಕೇಳ್ತಿಲ್ಲ, ಅದ್ರ ಮೇಲೆ ಕ್ಲಿಕ್ ಮಾಡಿ ಕೊಡ್ತೀನಿ.
ನೀವು ಲೈಕ್ ಮಾಡಿ ಅವಳದು ಕೊಡ್ತಾಳೆ ಅದನ್ನ.
ಇಷ್ಟು ದೊಡ್ಡ ದೊಡ್ಡ ಕೊಡ್ತೀನಿ. ಅಲ್ಲಿ ಮಳೆ ಏನೋ ಬರಕ್ಕಲ್ಲ, ಎಂಟ್ರೆನ್ಸ್ ಅದು.
ಎಂಟ್ರೆನ್ಸಾ? ಹ್ಞೂ ಹ್ಞೂ.
ಹಾ, ಇಲ್ಲೊಂದು ಸ್ಕೂಲ್ ಇಕ್ಕದಿಲ್ಲ, ಇಲ್ಲೊಂದು ಸ್ಕೂಲ್ ಇದ್ದಾವೆ.
ಓ, ಒಳಗಡೆ ಆ ಸೈಡ್ ಇದೆ ಸ್ಕೂಲು, ಇದು ಎಂಟ್ರೆನ್ಸು.
ಹ್ಮ್ ಇಲ್ಲಿಂದ ಹಿಂಗ್ ನಡ್ಕೊ ಬಂದು ಇಲ್ಲಿಂದ ಸ್ಟೆಪ್ ಹಾಕೊಂಡ್ ಬಂದು ಇಲ್ಲಿ ಸ್ಕೂಲ್ ಇದೆ.
ಎಂಟ್ರೆನ್ಸು. ಹ್ಞೂ ಗೊತ್ತೇ ಇರಲಿಲ್ಲ ನೋಡಪ್ಪ ಆ ಥರ ಎಂಟ್ರೆನ್ಸ್ ಇರುತ್ತೆ ಅಂತ.
ಇಲ್ಲಿ ಅಂಚು ಅಂಚು ಮಳೆ ಬರೋ ಕಡೆ ಮಳೆ ಬಂದವರು ಮಳೆ ಬರೋ ಹೊಟ್ಟೆ ಹಾಕೋತಾರೆ, ಹೊಟ್ಟೆ ಹಾಕೊಂಡು ಕೂತ್ಕೋತಾರೆ ಇಲ್ಲಿ.
ಅಂಚು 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 ಅಂಚು. ಹ್ಞೂ ಹ್ಞೂ
ಈಗ ಅವಳು ಡಿಸ್ಟರ್ಬ್ ಮಾಡಲ್ಲ ಅಮ್ಮ ಅಂತ ಅಂದ್ಬಿಟ್ಟು ಹೋಗ್ತಾ ಇದ್ದಾಳೆ.
ಆಯ್ತು ಅಮ್ಮ.
ಅವಳು ಅರ್ಥ ಮಾಡ್ಕೋತಾಳೆ ಇತ್ತೀಚೆಗೆಲ್ಲನೂ. ಸೊ ಈಗ ನಾನು ಪಲ್ಯ ಮಾಡೋಣ ಅಂತ ಸ್ಟಾರ್ಟ್ ಮಾಡ್ತಾಯಿದ್ದೀನಿ.
ನೋಡಿ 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 ನೋಡಿ
ಗ್ಯಾಸ್ ಸ್ಟವ್ ಮೇಲೆ ಬಾಣಲಿ ಇಟ್ಟು ಎಣ್ಣೆ ಹಾಕಿ ಕಾಯೋಕ್ಕಿಟ್ಟಿದ್ದೀನಿ. ಸೊ ಈಗ ಬನ್ನಿ ಮಾಡೋಣ ಯಾವ ಥರ ಅಂತ.
ಸೊ ಇಲ್ಲಿ ತೊಂಡೆಕಾಯಿನೂ ಕೂಡ ಕಟ್ ಮಾಡಿ ಇಟ್ಕೊಂಡಿದ್ದೀನಿ, ಈ ಥರ ಸ್ಲೈಸ್ ಸ್ಲೈಸ್ ಆಗಿ ಹಾಕೋಣಂತೆ. ಅದಕ್ಕಿಂತ ಮುಂಚೆ ಫಸ್ಟು ಸಾಸಿವೆ, ಸ್ವಲ್ಪ ಕಡಲೆಬೇಳೆ, ಸ್ವಲ್ಪ ಉದ್ದಿನಬೇಳೆ, ಒಂದು ಎಲ್ಲ ಒಂದು ಅರ್ಧ ಅರ್ಧ ಸ್ಪೂನಷ್ಟು ಹಾಕೋತಾ ಇದ್ದೀನಿ. ಹಾಗೆಯೇ ಒಂದೆರಡು ಒಣಮೆಣಸಿನ್ಕಾಯಿ ಹಾಕೋತೀನಿ. ಒಂದು ಸ್ವಲ್ಪ ಅರಿಶಿನ ಪುಡಿ ಇವಾಗಲೇ ಹಾಕೊಬಿಡ್ತೀನಿ, ಆಮೇಲೆ ಹಾಕ್ಬೋದು. ಮಸಾಲೆ ಡಬ್ಬ ತೆಗ್ದಿದ್ದೀನಲ್ಲ, ಹಾಗಾಗಿ ಇವಾಗಲೇ ಹಾಕ್ಬಿಡ್ತೀನಿ, ಮತ್ತೆ ಇನ್ನೊಂದ್ಸಲ ತೆಗಿಬೇಕು. ಸೊ ಈಗ ಆನಿಯನ್ನು
ಜೊತೆಗೆ ಟೊಮೊಟೊ ಕಟ್ ಮಾಡಿಟ್ಕೊಂಡಿದ್ದೆ, ಅದು ಕೂಡ ಹಾಕಿದ್ದೀನಿ. ಹಾಗೆಯೇ ಬೆಳ್ಳುಳ್ಳಿ ಸ್ವಲ್ಪ ಜಜ್ಜಿಟ್ಕೊಂಡಿದ್ದೆ, ಬೆಳ್ಳುಳ್ಳಿ ಕೂಡ ಹಾಕಿದ್ದೀನಿ. ಕರಿಬೇವು ಕೊದ್ದು ಹಾಕ್ಬಿಟ್ಟು ಈಗ ಹಸಿ ವಾಸನೆ ಹೋಗೋವರೆಗೂ ಚೆನ್ನಾಗಿ ಬಾಡಿಸ್ಕೊತಾ ಇದ್ದೀನಿ ಫಸ್ಟು ನಾನೀಗ. ಸೊ ಚೆನ್ನಾಗಿ ಹಸಿ ವಾಸನೆ ಹೋದರೆ ಸಾಕಲ್ವ ಫಸ್ಟು. ಸೊ ಆಮೇಲೆ ನಾವೇನಾದರೂ ಮಾಡ್ಕೋಬೋದು. ಅದರಲ್ಲೂ ಈ ಬೆಳ್ಳು ಕಡಲೆಬೇಳೆ ಎಲ್ಲ ಹಾಕಿದ್ದವಲ್ಲ ಈ ಪಲ್ಯಕ್ಕೆ ಒಳ್ಳೆ ಸಖತ್ತಾಗಿ ಟೇಸ್ಟ್ ಬರುತ್ತೆ. ಈಗ ಕಟ್ ಮಾಡಿ ಇಟ್ಕೊಂಡಿರೋವಂಥ ತೊಂಡೆಕಾಯಿನೂ ಕೂಡ ಕ ಹಾಕ್ತಾಯಿದ್ದೀನಿ. ಅದು ಸ್ಲೈಸ್ ಸ್ಲೈಸಾಗಿ ಕಟ್ ಮಾಡಿಟ್ಟಿದ್ದೆ. ಆ್ಯಕ್ಚುಲಿ ತಂದುಬಿಟ್ಟು ಒಂದು ಟೂ ತ್ರೀ ಡೇಸ್ ಆಗಿತ್ತು ಅಷ್ಟೇ. ಆಗಲೇ ಸ್ವಲ್ಪ ಹಣ್ಣಾಗ್ತಾ ಬಂದುಬಿಟ್ಟಿತ್ತು, ಒಳಗಡೆ ರೆಡ್ಡಿಶ್ ಆಗ್ತಾಯಿತ್ತು. ಅದಕ್ಕೇ ಸ್ಲೈಸ್ ಥರ ಮಾಡಿಬಿಟ್ಟು ಕಟ್ ಮಾಡಿ ಹಾಗೆಯೇ ಫ್ರೈ ಮಾಡ್ಕೋತಾ ಇಲ್ಲ, ಹಾಗೆ ಡೈರೆಕ್ಟಾಗಿ ಮಾಡ್ತಾಯಿದ್ದೀನಿ ಇವತ್ತು. ಸೊ ಇದೆಲ್ಲ ಹಸಿ ವಾಸನೆ ಹೋಗ್ಬೇಕಂದ್ಬಿಟ್ಟು ಅದಕ್ಕೆ ಸ್ವಲ್ಪ ಖಾರ ಪುಡಿ ಮತ್ತು ಉಪ್ಪು ಸಹ ಆ್ಯಡ್ ಮಾಡ್ತಾಯಿದ್ದೀನಿ. ಎರಡನ್ನೂ ಚೆನ್ನಾಗಿ ಹೀರ್ಕೊಳ್ಳುತ್ತೆ, ಅಂದರೆ ಟೇಸ್ಟ್ ಚೆನ್ನಾಗಿರುತ್ತಲ್ಲ ನಾವು ಹಾಕಿರೋಂಥ ಇಂಗ್ರೀಡಿಯೆಂಟ್ಸಿಗೆಲ್ಲನೂ ಮಸಾಲೆಗೆಲ್ಲ ಚೆನ್ನಾಗಿ ಹೊಂದ್ಕೊಳ್ಳುತ್ತೆ ಅಂದ್ಬಿಟ್ಟು ಹಾಕ್ತಾಯಿದ್ದೀನಿ. ಹಾಗೆಯೇ ಲಿಡ್ಡು ಕೂಡ ಕ್ಲೋಸ್ ಮಾಡಿಟ್ಟಿದ್ದೀನಿ, ಅದು ಒಳಗಡೆ ಸ್ಟೀಮ್ ಆಗಲಿ ಅಂದ್ಬಿಟ್ಟು. ಈಗ ನೋಡ್ಬೋದು ನೀವು ಅದೆಲ್ಲನೂ ನಾನು ತೊಂಡೆಕಾಯಿ ಯಾವ ಥರ ಹಾಕಿದ್ದೆ, ಯಾವ ಥರ ಕಲರ್ ಇದೆ ಅಂತ. ಇದು ಚೆನ್ನಾಗಿ ಬೇಯಲಿ ಅಂದ್ಬಿಟ್ಟು ಇದು ಫಸ್ಟು ನಾನು ಲಿಡ್ ಕ್ಲೋಸ್ ಮಾಡಿಟ್ಟಿದ್ದೆ, ಈಗ ಓಪನ್ ಮಾಡಿ ತೋರಿಸ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ನೆಲಗಡಲೆ ಬೀಜನ ನಾನು ಪುಡಿ ಮಾಡಿ ಇಟ್ಕೊಂಡಿದ್ದೀನಿ. ಸೊ ಅದನ್ನು ಕೂಡ ಸ್ವಲ್ಪ ಒಂದು ಸ್ಪೂನಷ್ಟು ಹಾಕಿದ್ದೀನಿ. ಹಾಗೆಯೇ ಕಾಯಿ ತುರಿ ಕೂಡ ಹಾಕ್ಕೊಂಡಿದ್ದೀನಿ. ಸೊ ತುಂಬ ಟೇಸ್ಟಾಗಿ ಬರುತ್ತೆ. ನೀವು ಯಾವುದೇ ಪಲ್ಯಕ್ಕೆ ಹಾಕಿದ್ರು ಕಡಲೆನ ಮತ್ತು ಕಾಯಿ ತುರಿನ ಹಾಕಿದರೆ ಸಾಕು. ಮಿಕ್ಸಿ ಮಾಡಿಬಿಟ್ಟು ಹಾಕಿದ್ರು ಅಥವಾ ಈ ಥರ ಪುಡಿ ಮಾಡ್ಕೊಂಡು ಹಾಕಿದ್ರು ಒಳ್ಳೆ ಟೇಸ್ಟಾಗಿ ಬರುತ್ತೆ ಅಂತ ಹೇಳ್ಬೋದು. ಸೊ ಈಗ ಅಲ್ಲಿ ಸ್ವಲ್ಪ ನೀರು ಹಾಕ್ಬಿಟ್ಟು ಮತ್ತೆ ಸ್ವಲ್ಪ ಕುದಿಯೋಕೆ ಇಟ್ಟಿದ್ದೀನಿ. ಸಾ ಪಲ್ಯ ಮಾತ್ರ ತೊಂಡೆಕಾಯ್ದು ಸೂಪರಾಗಿ ಬಂದಿತ್ತು. ರೊಟ್ಟಿ ಚಪಾತಿ ಇದಕ್ಕೆ ಮಾತ್ರ ಒಳ್ಳೆ ಕಾಂಬಿನೇಷನ್ ಅಂತ ಹೇಳ್ಬೋದು. ನೈಟಲ್ಲಿ ನಾನು ರೈಸ್ ಮಾಡಿದ್ದೆ, ಸ್ವಲ್ಪ ಸಾಂಬಾರಿತ್ತು, ಹಾಗಾಗಿ ನಾನು ರೊಟ್ಟಿ ಚಪಾತಿ ಮಾಡೋಕ್ಕೆ ಹೋಗಲಿಲ್ಲ. ರೈಸ್ಗೆ ಸೈಡಲ್ಲಿ ಇಟ್ಕೊಂಡು ತಿಂದ್ವಿ, ಸೂಪರಾಗಿತ್ತು. ಈ ಬ್ಲಾಗ್ನ ಇಲ್ಲಿ ಎಂಡ್ ಮಾಡ್ತಾಯಿದ್ದೀನಿ. ನೋಡಿದ್ದಕ್ಕೆ ಪ್ರತಿಯೊಬ್ಬರಿಗೂ ಧನ್ಯವಾದ. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ಚಾನಲನ್ನು ನೋಡಿ. Thank you.